ಹೇಳಕ್ ಆಯ್ತಿರ್ಲಿಲ್ಲ, ಹೊರಡಕ್ ಆಯ್ತಿರ್ಲಿಲ್ಲ, ಎದ್ದು ಕೂತ್ಕೊಳಕ್ ಆಯ್ತಿರ್ಲಿಲ್ಲ. ಇವಾಗ ನಿಂತು ಸ್ಟ್ಯಾಂಡ್ ಹಿಡ್ಕೊಂಡು ನಡೀತೀನಿ ನಡೀತೀನಿ ಮನೇಲೆಲ್ಲ.
ಶ್ರೀನಿವಾಸ ಗೋವಿಂದ, ಶ್ರೀ ವೆಂಕಟೇಶ ಗೋವಿಂದ.
ಅಮ್ಮ ನಮಸ್ತೆ, ಎಲ್ಲಿಂದ ಬಂದಿದ್ದೀರಾ?
ನಮಸ್ತೆ. ನಾವು ಇಲ್ಲಿ ಶಕ್ತಿನಗರ.
ಅಲ್ಲಿಂದ ಬಂದಿದ್ದೀರಾ? ಓಕೆ, ನಿಮ್ಮ ಹೆಸರು?
ನನ್ನ ಹೆಸರು ಸೌಭಾಗ್ಯ.
ಸೌಭಾಗ್ಯ ಅಂತ. ಓಕೆ, ಏನ್ ಸಮಸ್ಯೆ ಇಟ್ಕೊಂಡು ಬಂದಿದ್ದೀರಮ್ಮ?
ಬೆನ್ನೋವು, ಇದು ಕಾಲು ನೋವು ಬಂತು, ಸೊಂಟ ನೋವು ಬಂತು. ಅದು ಬೆನ್ನು ಆಪ್ರೇಷನ್ ಮಾಡವ್ರೆ,
ಹಾ
ಆಪ್ರೇಷನ್ ಆಗಿದೆ. ಅದು ಆದಮೇಲೆ ಕಾಲು ಸ್ವಾಧೀನ ಕಡಿಮೆ ಆಗೋಯ್ತು.
ಓಕೆ ಓಕೆ. ಇವಾಗ ಇಲ್ಲಿಗೆ ಬರಕ್ಕೆ ಎಷ್ಟು ದಿನ ಆಯ್ತು ನೀವು ಈ ದೇವಸ್ಥಾನಕ್ಕೆ ಬರಕ್ಕೆ?
ಇದು 8ನೇ ವಾರ.
8ನೇ ವಾರದಿಂದ ಬರ್ತಾ ಇದ್ದೀರಾ. ಹೆಂಗ್ ಅನ್ನಿಸ್ತಾ ಇದೆ ಅಮ್ಮ ಮನ್ಸಿಗೆ?
ಹೌದು, ಸ್ವಲ್ಪ ಪರವಾಗಿಲ್ಲ ಅನ್ಸುತ್ತೆ.
ಅಂದ್ರೆ ಇವಾಗ ನೀರ್ ಎಷ್ಟು ಸಲ ಹಾಕ್ಸ್ಕೊಂಡಿದ್ದೀರಾ? ತೀರ್ಥ ಸ್ನಾನ ಎಷ್ಟು ಸಲ ಮಾಡಿದೀರಾ?
8 ಸಾರಿ ಆಯಿತು.
8 ಸಾರಿನೂ ಆಯ್ತಾ? 8 ಸಾರಿನೂ ತೀರ್ಥ ಸ್ನಾನ ಮಾಡಿದೀರಾ. ಇವಾಗ ನಿಮ್ಗೆ ಯಾವ ತರ ಫೀಲ್ ಆಗ್ತಾ ಇದೆ? ಒಂದ್ ಸ್ವಲ್ಪ ಆದ್ರೂ ಏನಾದ್ರೂ ಬದಲಾವಣೆ ಅನ್ನೋದು
ಪರವಾಗಿಲ್ಲ ಪರವಾಗಿಲ್ಲ, ಬದಲಾವಣೆ.
ಆಗ್ತಾ ಇದೆಯಾ? ಮುಂಚೆ ಯಾವ ತರ ಇದ್ರಿ, ಇಲ್ಲಿಗೆ ಬಂದ್ಮೇಲೆ ಇವಾಗ ಯಾವ ತರ ಆಗಿದೆ?
ಮಲಗಿದ್ದು ಹೇಳಕ್ ಆಯ್ತಿರ್ಲಿಲ್ಲ, ಹೊರಡಕ್ ಆಯ್ತಿರ್ಲಿಲ್ಲ, ಎದ್ದು ಕೂತ್ಕೊಳಕ್ ಆಯ್ತಿರ್ಲಿಲ್ಲ. ಇವಾಗ ನಿಂತು ಸ್ಟ್ಯಾಂಡ್ ಹಿಡ್ಕೊಂಡು ನಡೀತೀನಿ ನಡೀತೀನಿ ಮನೇಲೆಲ್ಲ.
ಓಕೆ
ವೀಲ್ ಚೇರಲ್ಲಿ ಓಡಾಡಲ್ಲ ಈಗ. ಮೊದಲು ವೀಲ್ ಚೇರೇ ಬೇಕಾಗಿತ್ತು, ಇವಾಗ ವೀಲ್ ಚೇರ್ ಏನು ಬೇಕಾಗಿಲ್ಲ, ಸ್ಟ್ಯಾಂಡ್ ಹಿಡ್ಕೊಂಡು ನಡೀತಾ ಇದ್ದೀನಿ.
ಓಕೆ ಓಕೆ ಅಮ್ಮ, ಪರವಾಗಿಲ್ಲ.
ಪರವಾಗಿಲ್ಲ ಈಗ.
ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಒಳ್ಳೇದು, ದೇವಸ್ಥಾನ ತುಂಬ ಇದಾಗಿದೆ, ಬಂದು ಎಲ್ಲ ಹೋದ್ರೆ ಒಳ್ಳೇದು ಅಂತ ಅನ್ಸುತ್ತೆ.
ಗುರುಗಳೇ ನಮಸ್ತೆ. ಗುರುಗಳೇ, ವೆಂಕಟರಮಣ ಸ್ವಾಮಿ ಸೊ ವಿಶೇಷತೆ ಅದು ಮೈಸೂರಲ್ಲಿದೆ. ಸೊ ವಿಶೇಷತೆ ಹೇಳ್ತೀರಾ? ಇಷ್ಟೊಂದು ಜನ ಸೇರಕ್ಕೆ ಏನ್ ಕಾರಣ? ಇಂಥ ಪವಾಡ ಏನಿದೆ ಈ temple ಅಲ್ಲಿ?
ಈ ಮಹಾಲಕ್ಷ್ಮಿ ಇದು ಭೂಮಿಯಲ್ಲಿ ಸಿಕ್ಕಿರುವ ಲಕ್ಷ್ಮಿ.
ಈ ಮಹಾಲಕ್ಷ್ಮಿ.
ಈ ಲಕ್ಷ್ಮಿ ಇದು ಬಂದು ಹತ್ತತ್ರ ಸುಮಾರು ಒಂದು 2,500 ಅಷ್ಟು ಹಳೆಯ ವಿಗ್ರಹ. ಈ ವಿಗ್ರಹ ಭೂಮಿಯಲ್ಲಿ ಸಿಕ್ತು. ಅದರದ್ದು ಇಲ್ಲಿ ಬಹಳ ಪವಾಡ. ಇದು ಬಂದ ನಂತರ ಇಲ್ಲಿ ಪ್ರಶ್ನೆಗಳಿಗೆ ಉತ್ತರ ಕೊಡ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಅದು ಸ್ಟಾರ್ಟ್ ಆದ್ಮೇಲೆ ಜನರು ಜಾಸ್ತಿ ಬರ್ಲಿಕ್ಕೆ ಶುರು ಮಾಡಿದ್ರು. ಆನಂತರ ಅದು ಬರ್ತಾ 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 ಅವರ ಕಷ್ಟಕ್ಕೆ, ಅವ್ರು ಏನೇನ್ ಕೆಲಸಗಳಾಗ್ಬೇಕು, ಮದುವೆ ಆಗದೆ ಇರೋರ್ದು ಹಣಕಾಸಿನ ಸಮಸ್ಯೆಗೆ ವರ ಕೊಡ್ಲಿಕ್ಕೆ ಶುರುವಾಯ್ತು. ಹಾಗಾಗಿ ಇವತ್ತು ಜಗನ್ಜಾತ್ರೆ ದೇವಸ್ಥಾನ ಇದು ನಡೀತಾ ಇರ್ತಕ್ಕಂಥದ್ದು ಬಹಳ ಪ್ರಮುಖವಾಗಿ ಮಹಾಲಕ್ಷ್ಮಿಯಿಂದ. ಇಲ್ಲಿಯ ವಿಶೇಷತೆಗಳು ಅಂತಂದ್ರೆ ತೀರ್ಥಸ್ನಾನ.
ಹೌದು, ತೀರ್ಥ ಸ್ನಾನ ನೋಡ್ಬೇಕು ತುಂಬಾ ಜನ.
ತೀರ್ಥಸ್ನಾನ ಅದು ಗಂಟಕಿ ನದಿಯಿಂದ ತಂದು ಸುಮಾರು ವರ್ಷಗಳಿಂದ ದೇವರ ಮೇಲೆ ಇದ್ದಂತ ಸಾಲಿಗ್ರಾಮಗಳು. ಒಂದು ಸಾಲಿಗ್ರಾಮವೇ ದೊಡ್ಡ ಶಕ್ತಿ, ಅದ್ರ ಜೊತೆಗೆ ಅದು ಭಗವಂತನ ಮೇಲಿರುವುದರಿಂದ ಇನ್ನಷ್ಟು ಶಕ್ತಿ. ಇವತ್ತು ಆ ಕುಬೇರನ ವಿಗ್ರಹ ಜೊತೆ ತೀರ್ಥ ಸ್ನಾನ ಮಾಡಿಸ್ತಾ ಇರೋದೇನಿದೆಯಲ್ಲ, ಹಾಗಾಗಿ ಅಲ್ಲಿ ಒಂದು ರೀತಿಯ ಔಷಧದ ರೀತಿಯಲ್ಲಿ ಕೆಲಸವನ್ನ ಮಾಡ್ತಾ ಇರೋದನ್ನ ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ತೀರ್ಥ ಸ್ನಾನ ಬಹಳ ಪ್ರಮುಖವಾಗಿ ಇಲ್ಲಿ ಸಾಲಿಗ್ರಾಮ ಅವಭೃತ ತೀರ್ಥ ಸ್ನಾನ ತುಂಬಾ ಜನರಿಗೆ ಅದು ಸಹಕಾರಿ ಆಗ್ತಾ ಇರೋದನ್ನ ನಾನು ಕಾಣ್ತಾ ಇದ್ದೇನೆ.
ಆಮೇಲೆ ಇನ್ನೊಂದು ನೋಡಿದೆ, ಹೊರಗಡೆ ಎಲ್ಲ ಕೆಂಪು ಬಟ್ಟೆಲಿ ಕಟ್ಟೋದನ್ನ ನೋಡಿದೆ ನಾನು. ಕೆಂಪು ಬಟ್ಟೆಲಿ ಏನೋ ಕಟ್ತಾ ಇದ್ರು, ಅದು ಏನಂತ ಸ್ವಲ್ಪ
9 ವಾರಗಳ ಕಾಲ ಈ ದೇವಸ್ಥಾನಕ್ಕೆ ಬಂದು ಸಂಕಲ್ಪ ಮಾಡಿ ಅದು ಕೆಂಪು ಬಟ್ಟೆಯ ಒಳಗಡೆ ಒಂದು ಅರಶಿನದ ಕೊನೆಯನ್ನು ಇಟ್ಟು ಕಟ್ತೇವೆ.
ಅರ್ಶಿಣದ ಗೋಣೆ.
ಇಲ್ಲಿ ಸಹಜವಾಗಿ ಏನಂದ್ರೆ ಇದು ಸಾತ್ವಿಕ ದೇವರು ಮಹಾಲಕ್ಷ್ಮಿ ವೆಂಕಟರಮಣ, ಇವ್ರಿಗೆ ಏನ್ ಕಟ್ಲಿಕ್ಕೆ ಸಾಧ್ಯ? ಅದು ಅರ್ಶಿನ ಮತ್ತು ಕುಂಕುಮವನ್ನೇ ಕಟ್ಟಬೇಕು. ಸೊ ಹಾಗಾಗಿ ಅದು ಅರ್ಶಿನದ ಕೊನೆ ಮತ್ತು ಕೆಂಪು ಬಟ್ಟೆಯಲ್ಲಿ ಕಟ್ಟೋದ್ರಿಂದ ಅವರ ಹರಕೆಗಳು ಈಡೇರ್ತಾ ಇದೆ. ಸೊ ಹಾಗಾಗಿ ಅದು ಸಾಕಷ್ಟು ಜನ ಅದನ್ನ ಕಟ್ತಾ ಇದ್ದಾರೆ. ಅದು ಬಹಳ ಪ್ರಮುಖವಾಗಿ ನಡೀತಾ ಇರ್ತಕ್ಕಂಥದ್ದು.
ಆಮೇಲೆ ಇನ್ನೊಂದು ನೋಡಿದೆ ಗುರುಗಳೇ ಇಲ್ಲಿ, ಸೊ ಇಲ್ಲಿ ಪೂಜೆ ನಡೀತಿರ್ಬೇಕಾದ್ರೆ ಕಮಲದ ಹೂವು ಅಂದ್ರೆ ಆಲ್ಮೋಸ್ಟ್ ಏನಂದ್ರೆ ಬೇರೆ ಕಡೆಯಿಂದ ಕಿತ್ಕೊಂಡ್ ಬಂದು ಪೂಜೆ ಮಾಡೋದನ್ನ ನೋಡಿದೀನಿ. ಬಟ್ ಇಲ್ಲಿ ಏನಪ್ಪಾ ಅಂತಂದ್ರೆ ಮಾಡ್ಸಿರೋದು, ಅಂದ್ರೆ ಬೇರೆ ಕಡೆಯಿಂದ ಮಾಡ್ಸಿರೋದನ್ನ ನಾನು ನೋಡಿದೆ.
ಬೆಳ್ಳಿ
ಅದ್ರ ವಿಶೇಷತೆ ಏನು?
ಇಲ್ಲಿ ಪ್ರತಿ ಶುಕ್ರವಾರ ಮಹಾಲಕ್ಷ್ಮಿ ಅಮ್ಮನವರಿಗೆ ಅಷ್ಟದಳ ಸೇವೆ ಅಂತ ಮಾಡ್ತೀವಿ. ಅಷ್ಟದಳ ಸೇವೆಗೆ ಕಮಲದ ಹೂವನ್ನು ಅರ್ಪಣೆಯನ್ನು ಮಾಡಬೇಕು. ಎಲ್ಲಾ ಕಾಲಕ್ಕೂ ಕಮಲದ ಹೂಗಳು ದೊರೆಯೋದಿಲ್ಲ. ಸೊ ಹಾಗಾಗಿ ಅದನ್ನ ರಜತ ಪುಷ್ಪ ಅಂತ, ಅಂದ್ರೆ ರಜತದಿಂದ ಅಂದ್ರೆ ಬೆಳ್ಳಿಯಿಂದ ಮಾಡಿರ್ತಕ್ಕಂಥ ಕಮಲದ ಹೂವಿಂದ ದೇವರಿಗೆ ಅಷ್ಟೋತ್ತರವನ್ನು ಮಾಡ್ತೇವೆ. ಹಾಗಾಗಿ ಅದು ಪ್ರಮುಖವಾಗಿ ನಡೀತಾ ಇರ್ತಕ್ಕಂಥ ಅಂಶ ಅಂತ ನಾನು ಭಾವಿಸ್ತೇನೆ.
ನಮಸ್ತೆ.
ಎಲ್ಲಿಂದ ಬಂದಿದ್ದೀರಾ ಮೇಡಮ್?
ಇಲ್ಲೇ ಮೈಸೂರಿಂದ.
ಮೈಸೂರಿಂದ ಬಂದಿದ್ದೀರಾ? ಓಕೆ, ನಿಮ್ಮ ಹೆಸರು?
ಸಂಪತ್ ಕುಮಾರಿ.
ಓಕೆ ಮೇಡಮ್, ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ ಈ ದೇವಸ್ಥಾನಕ್ಕೆ?
ನಾವು ಸುಮಾರು 5-6 ವರ್ಷದಿಂದ ಬರ್ತಾ ಇದ್ದೀವಿ.
5-6 ವರ್ಷದಿಂದನೂ ಬರ್ತಾ ಇದ್ದೀರಾ. ಏನೇನ್ ಒಳ್ಳೇದಾಗಿದೆ ಮೇಡಮ್?
ತುಂಬಾ ಒಳ್ಳೇದಾಗಿದೆ ನಮ್ಗೆ ಇಲ್ಲಿ ಬಂದ್ಮೇಲೆ. ಅಲ್ಲಿ ನೀರ್ ತೀರ್ಥ ಸ್ನಾನ ಮಾಡ್ತೀವಿ. ಇವಾಗ 8 ವಾರ ಆಯ್ತು, ಇದು 9ನೇ ವಾರ. ಎಲ್ಲ ಒಳ್ಳೇದಾಗಿದೆ. ಮೈಗೆ ನೀರ್ ಹಾಕಿದ್ಮೇಲೆ ನಮ್ಗೆ ವೈಬ್ರೇಟ್ ಆಗುತ್ತೆ, ಎಲ್ಲ ಒಳ್ಳೇದಾಗಿದೆ.
ಏನ್ ಅನ್ಕೊಂಡ್ ಬಂದಿದ್ರಿ ನೀವು ದೇವಸ್ಥಾನಕ್ಕೆ? ಅಂದ್ರೆ ಏನ್ ಸಂಕಲ್ಪ ಮಾಡಿದ್ರಿ?
ನಮ್ಗೆ ಆರೋಗ್ಯದ ಬಗ್ಗೆ, ಆಮೇಲೆ ಎಲ್ಲ ಮನೇಲಿ ಎಲ್ಲಾರ್ಗು ಒಳ್ಳೇದಾಗ್ಬೇಕು, ನಮ್ಮ ಆರೋಗ್ಯ ಚೆನ್ನಾಗಿರ್ಬೇಕು, ನಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡಿದೀವಿ.
ಹೌದಾ, ಒಳ್ಳೇದಾಗಿದೆಯಾ?
ಒಳ್ಳೇದಾಗಿದೆ.
ಓಕೆ ಮೇಡಮ್, ಬರೋ ಭಕ್ತಾದಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲಾರು ಬರ್ಬೇಕು, ಅವ್ರಿಗೆಲ್ಲ ಒಳ್ಳೇದಾಗ್ಬೇಕು. ಇನ್ನು ಒಳ್ಳೆ ಉತ್ತಮ ರೀತಿಯಲ್ಲಿ ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗ್ಬೇಕು. ಇಂಪ್ರೂವ್ಮೆಂಟ್ ಆಗಿದೆ ಆಗ್ಲೇ, ಅವಾಗ್ಲೇ ಎಲ್ಲ ಬಂದ್ ಇದು ಇಂಪ್ರೂವ್ಮೆಂಟ್ ಆಗಿರೋದ್ರಿಂದ ಎಲ್ಲ ಬರ್ತಾ ಇದ್ದಾರೆ. ಬೇರೆ ಬೇರೆ ದೂರ ದೂರ ಊರಿಂದ ಬರ್ತಾ ಇದ್ದಾರೆ ಎಲ್ಲಾರು. ಬೇರೆ ಬೇರೆ ಕಡೆ ಬೆಂಗಳೂರು, ಮೈಸೂರು, ಬೇರೆ ತುಂಬಾ ದೂರದಿಂದನೂ ಬರ್ತಾ ಇದ್ದಾರೆ.
Okay madam, thank you madam, thank you.
ಎಲ್ಲಾರ್ಗು ಒಳ್ಳೇದಾಗಿದೆ.